ಅಪ್ಪಾಜಿ ಏನ್ ಮಾಡಿದ್ರೆ ನೀವು ಒಳಗೆ ಕರ್ಕೊಂಡೋಗಿ ಏನ್ ಮಾಡಿದ್ರು ಅಪ್ಪಾಜಿ?
ಕೇಳಮ್ಮ ಏನ್ ಮಾಡಿದೆ ಅಂತ. ನಮ್ಮ ಮಗ ಮೊಮ್ಮಗಳಿದ್ದಂಗೆ ಅವಳು.
ಒಳಗೆ ಬ್ಲೌಸ್ ಒಳಗೆ ಕೈ ಹಾಕಿದ್ರಂತಲ್ಲ ಅಪ್ಪಾಜಿ.
ಅವಳು ನನ್ನ ಮೊಮ್ಮಗಳಿದ್ದಂಗೆ.
ಆಯ್ತು, ಒಳಗೆ ಯಾಕಪ್ಪ ಮೊದಲಿನ ಅಷ್ಟೊಂದು ಹಿಂಸೆ ಅನುಭವಿಸಿದಾಳ ಅಪ್ಪಾಜಿ.
ಅಲ್ಲ ಮರಿ, ಒಂದು ನಿಮಿಷ ಹೇಳ್ತೀನಿ ಕೇಳು. ಬಾಗ್ಲಾಗ ಬರೋದು ಬೇಡ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾದಂತಹ ವಿಚಾರ ಎಲ್ರಿಗೂ ಗೊತ್ತಾಗಿದೆ. ರಾಜ್ಯದ ಜನತೆ ನೋಡ್ತಾನೆ ಇದ್ದಾರೆ. ಏನು 2 ದಿವಸಗಳ ಮೊದಲು ಹೈಕೋರ್ಟ್ನಿಂದ ಏನು ಬಿಗ್ ರಿಲೀಫ್ ಅನ್ನೋದು ಸಿಕ್ಕಿದ್ರು ಮಹಿಳಾ ಆಯೋಗ ಮಾತ್ರ ಈ ಒಂದು ವಿಚಾರದ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದೆ. ಏನು ಮಾರ್ಚ್ 2ರಂದು ಓರ್ವ ಮಹಿಳೆ ಯಡಿಯೂರಪ್ಪ ಅವರನ್ನ ಭೇಟಿಯಾಗ್ತಾರೆ. ತನ್ನ ಕುಟುಂಬಸ್ಥರಿಂದ ತನ್ನ ಮಗಳಿಗೆ ಅನ್ಯಾಯ ಆಗಿದೆ ಅನ್ನುವಂತಹ ಒಂದು ವಿಚಾರದವಾಗಿ, ನಿರಂತರವಾಗಿ ದೌರ್ಜನ್ಯಗಳು ನಡೀತಾ ಇದೆ ಅನ್ನುವಂತಹ ಒಂದು ವಿಚಾರವಾಗಿ ತನಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರನ್ನ ಭೇಟಿಯಾಗ್ತಾರೆ. ಯಡಿಯೂರಪ್ಪ ಅವರನ್ನ ಭೇಟಿಯಾಗಲು ಕೆಲವೊಬ್ರು ಇವರಿಗೆ ಮಾಹಿತಿಯನ್ನ ನೀಡಿದ್ರು, ನಿಮಗೆ ನ್ಯಾಯ ಸಿಗ್ಬೇಕು ಅಂದ್ರೆ ಯಡಿಯೂರಪ್ಪ ಅವರನ್ನ ಭೇಟಿಯಾಗಿ ನ್ಯಾಯ ಸಿಕ್ಕಿದ್ರು ಸಿಗ್ಬೋದು ಅನ್ನುವಂತಹ ಒಂದು ಮಾಹಿತಿಯ ಮೇರೆಗೆ ಆ ಒಂದು ಮಹಿಳೆ ತನ್ನ ಮಗಳನ್ನ ಕರ್ಕೊಂಡು ಯಡಿಯೂರಪ್ಪ ಅವರ ಮನೆಗೆ ಹೋಗ್ತಾರೆ. ಯಡಿಯೂರಪ್ಪ ಅವರನ್ನ ಭೇಟಿಯಾಗಿ ಯಡಿಯೂರಪ್ಪ ಅವರಲ್ಲಿ ತನ್ನ ಏನು ಸಂಕಷ್ಟವನ್ನ ಹೇಳಿಕೊಂಡಾಗ ತನ್ನ ಮಗಳನ್ನ ಕರ್ಕೊಂಡು ಯಡಿಯೂರಪ್ಪ ಅವರ ರೂಮಿನ ಒಳಗಡೆ ಹೋಗಿ ಬಾಗಿಲನ್ನ ಬಂದ್ ಮಾಡಿ ಅಲ್ಲಿ ಏನೋ ಮಾಡ್ತಾರೆ. ಮಹಿಳೆಗೆ ಸಂಶಯ ಉಂಟಾಗಿ ವಿಡಿಯೋ ಆನ್ ಮಾಡ್ತಾರೆ. ಅವರು ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರಲ್ಲಿ ಬಾರಿ ಬಾರಿ ಕೇಳ್ತಾರೆ, ಅಪ್ಪಾಜಿ ಏನ್ ಮಾಡಿದ್ರಿ ನನ್ನ ಮಗಳನ್ನ, ಯಾಕೆ ಕೋಣೆಗೆ ಕರ್ಕೊಂಡು ಹೋದ್ರಿ, ಯಾವ ವಿಚಾರದಲ್ಲಿ ಮಾತಾಡಿದ್ರಿ, ಏನನ್ನ ಮಾತಾಡಿದ್ರಿ ಅನ್ನಂತಹ ಒಂದು ಮಾತನ್ನ ವಿಡಿಯೋದಲ್ಲಿ ಕೇಳುವುದನ್ನ ಈ ರಾಜ್ಯದ ಎಲ್ಲ ಜನತೆ ನೋಡಿರ್ತೀರ. ಸಾಮಾಜಿಕ ಜಾಲತಾಣಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದು ವಿಡಿಯೋ ವೈರಲ್ ಕೂಡ ಆಗಿತ್ತು. ಸೊ ಆ ಒಂದು ವಿಚಾರವಾಗಿ ಪೋಕ್ಸೋ ಪ್ರಕರಣವನ್ನ ಮಾರ್ಚ್ ಅಲ್ಲಿ ದಾಖಲಿಸ್ತಾರೆ. ಮಾರ್ಚ್ 14ರಲ್ಲಿ ಏನು ಯಡಿಯೂರಪ್ಪ ವಿರುದ್ಧವಾಗಿ ಆ ಒಂದು ಮಹಿಳೆ ಪ್ರಕರಣವನ್ನ ದಾಖಲು ಮಾಡ್ತಾಳೆ. ಎಲ್ರಿಗೂ ಸಂಶಯ ಹುಟ್ಟಬಹುದು, ಯಾಕೆ ಫೆಬ್ರವರಿ 2ಕ್ಕೆ ಯಡಿಯೂರಪ್ಪ ಮನೆಗೆ ಭೇಟಿ ನೀಡಿದಂತಹ ಮಹಿಳೆ ಮಾರ್ಚ್ 14ಕ್ಕೆ ಪ್ರಕರಣವನ್ನ ದಾಖಲಿಸ್ತಾರೆ ಅನ್ನುವಂತಹ ವಿಚಾರದ ಬಗ್ಗೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗಿತ್ತು. ಯಾಕಂತಂದ್ರೆ ಇಲ್ಲಿ ಎಲ್ಲಾ ವಿಚಾರಗಳು ತಕ್ಕ ಸಮಯದಲ್ಲಿ ನಡೆಯುವುದಿಲ್ಲ ಎನ್ನುವಂತಹ ಒಂದು ವಿಚಾರ ಕಾನೂನಾತ್ಮಕವಾಗಿ. ಯಾಕಂತಂದ್ರೆ ಇಂತಹ ದೊಡ್ಡ ದೊಡ್ಡ ಕಳ್ಳರನ್ನ ನಾವು ಪ್ರಕರಣ ದಾಖಲು ಮಾಡ್ಲಿಕ್ಕೆ ಹೋದ್ರೆ ಪ್ರಕರಣ ತೆಗೆದುಕೊಳ್ಳುವಂತಹ ಪೊಲೀಸರು ಅಲ್ಲಿ ನಿಗಾ ವಹಿಸ್ಬೇಕು. ಅಲ್ಲಿ ಪ್ರಕರಣ ದಾಖಲು ಮಾಡದೇ ಇದ್ರೆ ಆ ಮಹಿಳೆ ಎಲ್ಲಿಗೆ ತಾನೇ ಹೋಗ್ಬೇಕು? ಈ ರೀತಿಯಾಗಿ ಪ್ರಕರಣ ದಾಖಲು ಮಾಡಿದ್ದು ಮಾರ್ಚ್ 14ಕ್ಕೆ. ಅಲ್ಲಿಯವರೆಗೂ ಆ ಮಹಿಳೆ ಸುಮ್ಮನೆ ಕೂತಿದ್ದಾರೆ ಅನ್ಕೋಬೇಡಿ, ಕ್ವಶನ್ ಕೇಳುವವರಿಗೆ ಮಾತ್ರ.
ಅಲ್ಲಿಯವರೆಗೆ ಮಹಿಳೆ ನಿರಂತರವಾಗಿ ಹೋರಾಟಕ್ಕೆ ಶ್ರಮ ಪಡ್ತಾ ಇದ್ರು, ಯಾವುದೇ ಪ್ರತಿಕ್ರಿಯೆ ಸಿಗ್ತಾ ಇರಲಿಲ್ಲ. ಕೊನೆಯದಾಗಿ ಮಾರ್ಚ್ 14ಕ್ಕೆ ಕಂಪ್ಲೇಂಟ್ ತಗೊಂಡ್ರು, ಪೋಕ್ಸೋ ಪ್ರಕರಣ ದಾಖಲಿಸಿದ್ರು. ಇನ್ನು ಇವಾಗ ಮಹಿಳಾ ಆಯೋಗ ಈ ಒಂದು ವಿಚಾರದ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದೆ. ಯಾಕಂತಂದ್ರೆ ಆ ಒಂದು ಮಹಿಳೆ ಪ್ರಕರಣ ದಾಖಲಾದ 2 ತಿಂಗಳ ನಂತರ ಮರಣವನ್ನಪ್ತಾಳೆ. ಪ್ರಮುಖ ಸಾಕ್ಷಿ ಅಂದ್ರೆ ಆ ಒಂದು ಮಹಿಳೆ ತನ್ನ ಮಗಳಿಗೆ ಅನ್ಯಾಯ ಆಗಿದೆ ಅಂತ ವಿಡಿಯೋ ಮಾಡಿದಂತಹ ಪ್ರಮುಖ ಸಾಕ್ಷಿ ತನ್ನ ತಾಯಿ. ಆ ಒಂದು ತಾಯಿ ಸಾವನ್ನಪ್ಪಿದ ನಂತರ ಹಲವಾರು ಸಂಶಯಗಳು ಎಲ್ಲಾ ಕಡೆಗಳಿಂದ ಕೇಳಿ ಬರ್ತಾ ಇದ್ರು. ಇದೊಂದು ದೊಡ್ಡ ಪ್ರಕರಣವಾಗಿ ಚೇಂಜಸ್ ಏನು ಕಾಣ್ತಾ ಇರಲಿಲ್ಲ. 2 ದಿವಸಗಳ ಮೊದಲು ಯಡಿಯೂರಪ್ಪ ಅವರಿಗೆ ರಿಲೀಫ್ ನೀಡಿದಂತಹ ಹೈಕೋರ್ಟ್ ನಂತರ ಈ ಪ್ರಕರಣ ಯಾವ ರೀತಿ ಸಾಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತೈತು. ಸೊ ಆದ್ರೆ ಮಹಿಳಾ ಆಯೋಗ ಏನು ಈ ಒಂದು ಬಾಲಕಿ ತಾಯಿ ಸಾವಿನ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿದೆ. ಇದರಿಂದಾಗಿ ಯಡಿಯೂರಪ್ಪ ಪೋಕ್ಸೋ ಕೇಸ್ ಮಾಜಿ ಸಿಎಂಗೆ ಮತ್ತೆ ಸಂಕಷ್ಟ ಎದುರಾಗುವಂತಹ ಒಂದು ಸಂದರ್ಭ ಎದುರಾಗ್ತಾ ಇದೆ. ಸೊ ಆ ಒಂದು ವಿಚಾರವಾಗಿ ನಾವು ಇವತ್ತೊಂದು ಮಾಹಿತಿಯನ್ನ ನೋಡ್ತಾ ಹೋಗೋಣ. ಬಿಎಸ್ವೈ ವಿರುದ್ಧದ ಪೋಕ್ಸೋ ಪ್ರಕರಣದಲ್ಲಿ ಬಾಲಕಿ ತಾಯಿಯ ಸಾವಿನ ಕುರಿತು ಅನುಮಾನ ವ್ಯಕ್ತಪಡಿಸಿರುವ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಸಮಗ್ರ ತನಿಖೆ ನಡೆಸುವಂತೆ ಪೊಲೀಸ್ ಇಲಾಖೆಗೆ ಪತ್ರವನ್ನ ಬರೆದಿದ್ದಾರೆ. ಇವಾಗ ಪೋಕ್ಸೋ ಪ್ರಕರಣಕ್ಕೆ ಸಂಬಂಧಿಸಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಅವರಿಗೆ ಮತ್ತೊಂದು ದೊಡ್ಡ ಸಂಕಷ್ಟ ಎದುರಾಗ್ತಾ ಇದೆ. ಎಷ್ಟು ದಿನ ತಣ್ಣಗಾಗಿದ್ದಂತಹ ತಮ್ಮ ವಿರುದ್ಧದ ದಾಖಲಾಗಿದ್ದ ಪೋಕ್ಸೋ ಪ್ರಕರಣವು ಇದೀಗ ಮತ್ತೆ ಮರುಜೀವ ಪಡೆದುಕೊಳ್ತಾ ಇದೆ. ಬಾಲಕಿ ತಾಯಿಯ ಸಾವಿನ ಕುರಿತು ಅನುಮಾನ ವ್ಯಕ್ತಪಡಿಸಿರುವಂತಹ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಅವರು ಸಮಗ್ರ ತನಿಖೆ ಮಾಡಬೇಕು ಅಂತ ಪೊಲೀಸ್ ಇಲಾಖೆಗೆ ಪತ್ರವನ್ನು ಕೂಡ ಬರಿತಾ ಇದ್ದಾರೆ. ಪ್ರಸ್ತುತ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಸ್ತಾ ಇರುವಂತಹ ಈ ಪ್ರಕರಣ ವೇಗ ಪಡೆದುಕೊಳ್ತಾ ಇಲ್ಲ, ಪ್ರತಿ ಬಾರಿಯೂ ಮುಂದಕ್ಕೆ ಮುಂದಕ್ಕೆ ಸಾಗ್ತಾ ಇದೆ. ಮಾಜಿ ಸಿಎಂ ಅವರನ್ನ ಬಂಧಿಸದಂತೆ ಹೈಕೋರ್ಟ್ ಸೂಚನೆ ನೀಡಿದೆ. ತನಿಖೆ ನಡೆಸ್ತಾ ಇರುವಂತಹ ಹಂತದಲ್ಲೇ ಬಾಲಕಿ ತಾಯಿ ಸಾವನ್ನಪ್ಪಿದ್ದಾರೆ. ಆದ್ರೆ ಮಮತಾ ಸಾವಿನ ಕುರಿತು ಮಹಿಳಾ ಆಯೋಗ ಅನುಮಾನ ವ್ಯಕ್ತಪಡಿಸಿದ್ದು ಇದು ಕೊಲೆಯೇ ಅಥವಾ ಆಕಸ್ಮಿಕ ಸಾವೇ ಎನ್ನುವಂತಹ ಗೊಂದಲವನ್ನ ಸೃಷ್ಟಿಸಿದೆ. ಈ ಕುರಿತು ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇದರ ಬೆನ್ನಲ್ಲೇ ಮಾಜಿ ಸಿಎಂ ವಿರುದ್ಧದ ಪೋಕ್ಸೋ ಪ್ರಕರಣ ದಾಖಲಾದ 2 ದಿನಗಳಲ್ಲಿ ಸಂತ್ರಸ್ತ ಬಾಲಕಿಯ ತಾಯಿ ಸಾವನ್ನಪ್ಪಿದ್ದು ಅನುಮಾನವನ್ನ ಹುಟ್ಟುಹಾಕಿದೆ. ಹಾಗಾಗಿ ಮಹಿಳಾ ಆಯೋಗ ಅನುಮಾನ ವ್ಯಕ್ತಪಡಿಸಿ ಸಾವಿನ ಪ್ರಕರಣದ ತನಿಖೆ ಚುರುಕುಗೊಳಿಸುವಂತೆ ಮಹಿಳಾ ಆಯೋಗದ ಮುಖ್ಯಸ್ಥೆ ಪೊಲೀಸ್ ಇಲಾಖೆಗೆ ಪತ್ರವನ್ನ ಬರೆದು ಖಡಕ್ ಸೂಚನೆಯನ್ನ ನೀಡಿದೆ. ಪೋಕ್ಸೋ ಪ್ರಕರಣ ರದ್ದು ಕೋರಿ ಬಿಎಸ್ವೈ ಯಡಿಯೂರಪ್ಪ ಅವರು ಸಲ್ಲಿಸಿರುವ ಅರ್ಜಿಗೆ ಮಧ್ಯಂತರ ರಕ್ಷಣೆ 2 ದಿವಸಗಳ ಮೊದಲೇ ಹೈಕೋರ್ಟ್ ನೀಡಿದೆ. ಆದರೆ ಮಧ್ಯಂತರ ತಡೆ ಆದೇಶ ರದ್ದುಪಡಿಸಲು ತೆರವುಗೊಳಿಸಲು ಅಶೋಕ್ ಅವರು ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. 2024ರ ಮಾರ್ಚ್ 15ರಂದು ಸಹಾಯ ಕೇಳಿಕೊಂಡು ಬಿಎಸ್ವೈ ಮನೆಗೆ ತಾಯಿಯೊಂದಿಗೆ ಬಂದಿದ್ದಂತಹ ಬಾಲಕಿ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದರು ಎಂಬ ಆರೋಪ ಮಾಜಿ ಮುಖ್ಯಮಂತ್ರಿ ಮೇಲಿದೆ. ಈ ಆರೋಪದಡಿ ಪೋಕ್ಸೋ ಮತ್ತು IPC section 354 ಅಡಿಯಲ್ಲಿ FIR ಕೂಡ ದಾಖಲಾಗಿತ್ತು. ಸಂತ್ರಸ್ತೆಯ ತಾಯಿ ಸದಾಶಿವನಗರ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿದ್ರು. ಯಾರೇ ಆಗಲಿ ದೂರು ಕೊಟ್ಟ 2 ದಿನಕ್ಕೆ ಸಾವನ್ನಪ್ಪಿದರೆ ಅನುಮಾನ ಅಂತೂ ಬಂದೇ ಬರುತ್ತೆ. ಅದೇ ರೀತಿ ಬಾಲಕಿಯ ತಾಯಿ ಕೂಡ ದೂರು ನೀಡಿದ 2 ದಿನಕ್ಕೆ ಅನುಮಾನಾಸ್ಪದವಾಗಿ ನಿಧನವಾಗಿದ್ದರು. ಉಸಿರಾಟದ ತೊಂದರೆಯೇ ಕಾರಣ ಅಂತ ಅವರು ಮಾವು ಸಮೀಪದ ನ್ಯಾನೋ ಆಸ್ಪತ್ರೆಗೆ ಮಾರ್ಚ್ 26ರಂದು ರಾತ್ರಿ ಅಡ್ಮಿಟ್ ಆಗಿದ್ರು. ಆ ಬಳಿಕ ಸ್ಯಾಚುರೇಷನ್ ತುಂಬಾ ಕಡಿಮೆ ಇದೆ ಅಂತ ವೆಂಟಿಲೇಟರ್ಗೆ ಶಿಫ್ಟ್ ಮಾಡಿ ಚಿಕಿತ್ಸೆಯನ್ನ ನೀಡಲಾಗಿತ್ತು. ಆದರೆ ಈ ವೇಳೆ ಮೋಷನ್ಗೆ ಹೋಗಬೇಕು ಅಂತ ಮಮತಾ ಹೇಳ್ತಾರೆ. ಕೆಲವೇ ಹೊತ್ತಿನಲ್ಲಿ ಸುಸ್ತಾಗಿ ಮೃತಪಟ್ಟಿದ್ದಾರೆ ಅಂತ ಆಸ್ಪತ್ರೆಯ ಮೂಲಗಳು ವರದಿಯಲ್ಲಿ ತಿಳಿಸಿದೆ. ಈ ಒಂದು ಪ್ರಕರಣದಲ್ಲಿ ಏನಿದೆ ಅಂತ ನೋಡ್ತಾ ಹೋಗೋಣ. ತಾಯಿ ಮತ್ತು ಮಗಳು ಇದೇ ವರ್ಷ ಫೆಬ್ರವರಿ 2ರಂದು BSY ನಿವಾಸಕ್ಕೆ ಸಹಾಯ ಕೇಳಿ ಹೋಗಿದ್ರು. ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿ ನಮಗೆ ನ್ಯಾಯ ದೊರಕಿಸಿಕೊಡಿ ಅಂತ ಮಾಜಿ ಸಿಎಂ ಅವರ ಬಳಿ ಕೇಳಿದರು. ಆದರೆ ನೆರವು ಕೇಳಲು ಬಂದಿದ್ದ ಬಾಲಕಿ ಮೇಲೆ ಯಡಿಯೂರಪ್ಪ ಅವರು ಲೈಂಗಿಕ ಕಿರುಕುಳ ನೀಡಿದ್ದಾರೆ ಎಂಬ ಆರೋಪಕ್ಕೆ ಗುರಿಯಾದರು. ಈ ಪ್ರಕರಣದಲ್ಲಿ ನಿಮಗೆ ಸಹಾಯ ಮಾಡ್ತೇನೆ, ಆದ್ರೆ ಈ ವಿಚಾರ ಬಾಯಿ ಬಿಡಬೇಡಿ ಅಂತ ಎಚ್ಚರಿಕೆ ಕೂಡ ನೀಡಿದ್ರು ಅಂತ ತಾಯಿ ದೂರಿನಲ್ಲಿ ತಿಳಿಸಿದ್ದಾರೆ. ಈ ಒಂದು ಪೋಕ್ಸೋ ಪ್ರಕರಣದ ಬಗ್ಗೆ ಈಗಿರುವಂತಹ ಮಾಹಿತಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.